Hi friends, good morning. ಇದು ಬಂದು ಆ, ಹೊಸ ವರ್ಷದ ಹಿಂದಿನ ಎರಡು ಮೂರು ದಿವಸಗಳಲ್ಲಿ ತೆಗೆದಂಥ ವೀಡಿಯೋಸು. ಸೊ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಎಂಟೈರ್ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ entire struggles and next money savings, ಮತ್ತು ಬಂದು ಏನೇನೆಲ್ಲ ಒಡವೆ ಪರ್ಚೇಸ್ ಮಾಡಿದೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಎಷ್ಟೆಲ್ಲ ಆ, ಹಣ ಕೂಡಿಟ್ಟು ಮತ್ತು ಮನಿ ಸೇವ್ ಮಾಡಿದ್ದು, ಆ, ಮನೆಯವ್ರಿಗೆ ರಿಂಗ್ ಕೊಡಿಸಿದ್ದು, ಮತ್ತು ಕೆಲವೊಂದು ವಿಷಯಗಳನ್ನು ನಾನು ಮನೆಯಲ್ಲಿ ಯಾವ ಥರ ಎಲ್ಲ ಯೋಚನೆ ಮಾಡಿ ನನ್ನ ದುಡ್ಡನ್ನು ಕೂಡಿಟ್ಟೆ. ಮೇಯ್ನಾಗಿ ಮನಿ ಸೇವಿಂಗ್ ಅನ್ನೋದು ಎ- ನಮ್ಮ ಎಂಡ್ ಆಫ್ ಇಯರಲ್ಲಿ ನಮಗದು ತೃಪ್ತಿ ಕೊಡಬೇಕು ಅಲ್ವಾ? ಈಗ ನಾನೊಂದು ಆ, ಹೊಸ ವರ್ಷ ಬರ್ತಿದೆ ಅಂದರೆ ಹಿಂದೆ ನಾನು ತಿರುಗಿ ನೋಡೋವಾಗ ನಾನು ಏನೇನೆಲ್ಲ ಮಾಡಿದ್ದೀನಿ, ಮನೆಯಲ್ಲಿ ಒಳ್ಳೇದೇನು ಮಾಡಿದ್ದೀನಿ, ಮಕ್ಳಿಗೇನು ಒಳ್ಳೇದು ಮಾಡಿದ್ದೀನಿ, ಹಸ್ಬೆಂಡ್ಗೆ ಏನು ಸಪೋರ್ಟಿವ್ ಆಗಿದ್ದೀನಿ, ಮನೆ ಕೆಲಸ it's okay, ನಾವು ಡೈಲಿ ಮಾಡೋದು ಅದು ನಮ್ಮ ಜವಾಬ್ದಾರಿ, ಅದು ನಾವು ಮಾಡ್ತೀವಿ. ಬಟ್ ಅದನ್ನು ಬಿಟ್ಟು ಮನೆ ಕೆಲಸ ಅನ್ನೋದು, ಅಡುಗೆ ಮಾಡೋದು ಅನ್ನೋದನ್ನು ಬಿಟ್ಟು ಫೈನಾನ್ಷಿಯಲಿ ಎಷ್ಟು ಮನೆಗೆ ಸಪೋರ್ಟ್ ಆಗಿರ್ತೀವಿ, ಹೆಲ್ತ್ ಕೇರ್ ಹೇಗೆ ಮಾಡಿರ್ತೀವಿ, ಮನೇಲಿ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗೋದಕ್ಕೆ ನಮ್ಮ ಕೈಯಿಂದ ಆದಂಥ ವಿಷಯಗಳು ಏನೇನು ಮಾಡಿರ್ತೀವಿ ಅಂತ ನಾವು ನೋಡುವಾಗ ಅದು ನಮಗೆ ತೃಪ್ತಿ ಕೊಡಬೇಕು. ಸೊ ಈ ವರ್ಷ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತೆಗೆದಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು, ಇನ್ನು ಹೊಸ ವರ್ಷ ಇನ್ನು ಎರಡು ಮೂರು ದಿವಸ ಇದೆ ಅನ್ನೋವಾಗ ತೆಗೆದಿರುವಂತಹ ವಿಡಿಯೋ. ಸೊ ನಾನು ಈಗ ಯೋಚನೆ ಮಾಡುವಾಗ ಖಂಡಿತವಾಗ್ಲೂ ನನಗದೊಂದು ಸಂತೋಷವನ್ನೇ ಕೊಟ್ಟಿದೆ. ಸೊ ನಾನು ಎಂಡಲ್ಲಿ ನಾನು ನಿಮಗೆಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಾನು ಆ, ಹೊಸ ವರ್ಷ ಅಂತ ಬರುವಾಗ ನಾನು ಯೋಚನೆ ಮಾಡೋದೇನು ಅಂತಂದರೆ, ಕೆಲವೊಂದು ವಿಷಯಗಳು ಅಂದರೆ ಮಿಸ್ಟೇಕ್ಸ್ ವಿಷಯದಲ್ಲಿ ಓವರ್ ಥಿಂಕ್ ಕಡಿಮೆ ಮಾಡಬೇಕು, ಕೋಪ ಕಡಿಮೆ ಮಾಡಬೇಕು, ಮತ್ತು ಡೆಡಿಕೇಟಾಗಿರಬೇಕು, ಹುಡುಗರಿಗೆ ಇನ್ನೂ ಒಂದು ಸ್ವಲ್ಪ ಶಿಸ್ತನ್ನು ಕಲಿಸ್ಬೇಕು, ಮತ್ತು ಇನ್ನೂ ಲೈಫಲ್ಲಿ ಜವಾಬ್ದಾರಿಗಳನ್ನು ಫೇಸ್ ಮಾಡುವಾಗ ಇನ್ನೂ ನಾವು ಬಂದು ಹುಷಾರಾಗಿರಬೇಕು, ನಿರ್ಧಾರಗಳು ತಗೊಳ್ಳುವಾಗ ಜಾಸ್ತಿ ಆ, ಬುದ್ಧಿವಂತಿಕೆ ಉಪಯೋಗಿಸ್ಬೇಕು. ಈ ರೀತಿ ಎಲ್ಲನೂ ನಾನು ಜಾಸ್ತಿ ಯೋಚನೆ ಮಾಡ್ತೀನಿ. ಹೋದ ವರ್ಷ ನಾನು ಬಂದು ಏನು ಪ್ರತಿಜ್ಞೆ ಮಾಡ್ಕೊಂಡಿದ್ದೆ ಅಂದರೆ ಸ್ವಲ್ಪ ಕೋಪ ಕಡಿಮೆ ಮಾಡಬೇಕು, ಓವರಾಗಿ ಕೋಪ ಮಾಡ್ಕೊಳ್ಳೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಮಾಡ್ಕೊಳ್ಳೋದು, ಫ್ಯಾಮಿಲಿಯಲ್ಲಿ ಆಗ್ಬೋದು, ಇನ್ನೊಬ್ರದ್ದೇ ಆಗ್ಬೋದು, ಅಂಥವೆಲ್ಲನೂ ಆದಷ್ಟು ಕಡಿಮೆ ಮಾಡ್ಕೋಬೇಕು. ಅದು ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಾಯಿದೆ ಅಂತ ಹೇಳಿ ನಾನು ತುಂಬ ವಿಷಯಗಳನ್ನು ನಾನು ಬಂದು ಕರೆಕ್ಟ್ ಕರೆಕ್ಷನ್ ಮಾಡ್ಕೊಂಡಿದ್ದೀನಿ ನನ್ನ ಲೈಫಲ್ಲಿ. ಸೊ ಈ ಸಲ ಏನಪ್ಪ ಅಂದ್ಕೊಂಡಿದ್ದೀನಿ ಅಂತಂದರೆ, ನಾರ್ಮಲಾಗಿ ಅದನ್ನೇ ಇನ್ನೂ ಹೆಚ್ಚಿಗೆ ವಹಿಸ್ಕೋಬೇಕು ಲೈಫಲ್ಲಿ, ಅಂದರೆ ಅಳವಡಿಸ್ಕೋಬೇಕು. ಕೋಪ ಅನ್ನೋದಾಗಲಿ, ಓವರ್ ಥಿಂಕ್ ಅನ್ನೋದಾಗಲಿ, ಆತರ ಪಡೋದಾಗಲಿ, ಇದನ್ನೆಲ್ಲ ಕಡಿಮೆ ಮಾಡಬೇಕು, ಇನ್ನೂ ಕಡಿಮೆ ಮಾಡಬೇಕು. ಆಲ್ಮೋಸ್ಟ್ ಒಂದು ಆಫ್ ಆಫ್ ಅನ್ ಆಫ್ ಅಂದ್ಕೊಳ್ಳಿ, ಒಂದು ಫಿಫ್ಟಿ ಪರ್ಸೆಂಟ್ ಕೋಪ, ಆತರ, ಮತ್ತು ದುಡುಕಿ ಮಾತಾಡುವಂಥ ವಿಷಯಗಳು ಕೆಲವೊಂದು ಅದೆಲ್ಲನೂ ಆದಷ್ಟು ನನಗೆ ಕಡಿಮೆ ಆಗಿದೆ. ಸೊ ಇನ್ನೂ ಕಡಿಮೆ ಮಾಡ್ಕೋಬೇಕು. ಡೇ ಟು ಲೈಫಲ್ಲಿ ಎಲ್ಲರಿಗೂ ಸ್ಟ್ರೆಸ್ ಇರುತ್ತೆ ಅಲ್ವಾ? ಸೊ ಅದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡು ನಾನು ಈ ಹೋದ ವರ್ಷವನ್ನು ನಾನು ಕಳೆದೆ. ಸೊ ಈ ವರ್ಷದಲ್ಲಿ ನಾನು ಹೆಚ್ಚಿಗೆ ಅಂದ್ಕೊಂಡಿರೋದು ಏನಪ್ಪ ಅಂತಂದರೆ, ದುಂದು ವೆಚ್ಚ ಮಾಡಬಾರ್ದು, ವೇಸ್ಟ್ ಖರ್ಚುಗಳು ಮಾಡಬಾರ್ದು, ಆದಷ್ಟು ತುಂಬ ಜವಾಬ್ದಾರಿಯಿಂದ ಇರಬೇಕು. ಏನಾದರೂ ಖರ್ಚು ಮಾಡುವಾಗ ಹುಷಾರಾಗಿ ಯೋಚನೆ ಮಾಡಿ ಖರ್ಚು ಮಾಡಬೇಕು. ಸೊ ಲೈಫಲ್ಲಿ ಇನ್ನೂ ಒಂದು ಏನಂತಂದರೆ ಒಂದು ಸ್ಟೆಪ್ ಬಂದು ಮುಂದೆ ಹೋಗಬೇಕು. ಯಾರ ಹತ್ರನೂ ಕೈ ಚಾಚುವಂತಹ ಪರಿಸ್ಥಿತಿ ನಮ್ಮ ಎಂಡ್ ಆಫ್ ಲೈಫ್ವರೆಗೂ, ಯಾರು ನಮ್ಮ ಮಕ್ಳಿವರ್ ಮಕ್ಳವರೆಗೂ ಅದಕ್ಕೆ ಅವ್ರಿಗೆ ಬುದ್ಧಿ ಹೇಳ್ತಾ ಹೋಗಬೇಕು. ಯಾರ ಹತ್ರನೂ ಕೈ ಚಾಚಬಾರ್ದು, ಯಾರ ಹತ್ರನೂ ನಾವು ಇನ್ನೊಬ್ರ ಹತ್ರ ಹೆಲ್ಪ್ ಕೂಡ ಜಾಸ್ತಿ ಕೇಳಬಾರ್ದು. ನಮ್ಮಿಂದ ಆಗುವಂಥ ಕೆಲಸಗಳು ನಾವೇ ಮಾಡ್ಕೋಬೇಕು ಅಂತ ನಮ್ಮ ಮಕ್ಕಳಿಗೂ ಕೂಡ, ಅವರು ವಯಸ್ಸಾಗಿ ಒಂದು ಲೆವೆಲ್ಗೆ ಇರ್ತಾರಲ್ವ, ಅಂದರೆ ಅವರು ಒಂದು ಮದುವೆ, ಅವ್ರ ಮಕ್ಕಳು, ಅಲ್ಲಿವರೆಗೂ ಅವರು ಕೂಡ ಅದನ್ನು ಅಳವಡಿಸ್ಕೋಬೇಕು ಲೈಫ್ ಲಾಂಗ್ ಅಂತ ಹೇಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ನಾನು ಈ ವರ್ಷ ಬಂದು ಅಳವಡಿಸ್ಬೇಕು ಮಕ್ಕಳಲ್ಲಿ, ನಮ್ಮಲ್ಲಿ ಅಂತ ಅಂದ್ಕೊಂಡೆ. ಸೊ ಇದು ನಾನು ಈ ವರ್ಷದಲ್ಲಿ ಮನಿ ಸೇವಿಂಗ್ ಆ್ಯಂಡ್ ನೆಕ್ಸ್ಟು ಜವಾಬ್ದಾರಿಗಳನ್ನು ಒಳ್ಳೆ ರೀತಿಯಾಗಿ ನಿ ನಿಭಾಯಿಸೋದು, ಮತ್ತು ಮನಿ ಸೇವಿಂಗ್ ಮೇಯ್ನಾಗಿ ಮನಿ ಸೇವಿಂಗು ನಾವು ಅರ್ನ್ ಮಾಡೋದು ಒಂದು ದೊಡ್ಡ ವಿಷಯ ಅಂದರೆ ಅದರಲ್ಲಿ ಎಷ್ಟು ಎತ್ತಿಡ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯ. ಸೊ ನಾನು ಹೋದ ವರ್ಷ ಅದನ್ನು ಒಳ್ಳೆ ರೀತಿಯಾಗಿ ನಿಭಾಯಿಸಿದ್ದೀನಿ. ನೆನೆಸ್ಕೊಂಡ್ರೆ ನನಗೇನೆ ಒಂದು ಪ್ರೈಡಾಗಿ ಮೂಮೆಂಟ್ ಅನ್ನಿಸ್ತಾ ಇದೆ. ಇನ್ನು ಮುಂದೆನೂ ಹಾಗೇ ಇನ್ನೂ ಹೆಚ್ಚಿಗೆ ಇರಬೇಕು. ವೇಸ್ಟ್ ಖರ್ಚು ಏನಾದರೂ ಮಾಡಿದ್ದೀನಿ ಅಂದರೆ ಅದನ್ನು ಇನ್ನೂ ನಾನು ಕಡಿಮೆ ಮಾಡಬೇಕು ಅನ್ನೋದು ನನ್ನ ಈ ವರ್ಷದ ಒಂದು ಗುರಿ. ಮತ್ತು ಒಂದು ಒಳ್ಳೆ ಲೆವೆಲ್ಗೆ ಮಕ್ಕಳಿಗೆ ಜಾಸ್ತಿ ಚೆನ್ನಾಗಿ ಇನ್ನೂ ಮಕ್ಕಳು ಮುಂದಕ್ಕೆ ಓದಬೇಕು. ಹೋದ ವರ್ಷ ಏನು ತೆಗೆದಿದ್ದಾರೆ ಮಾರ್ಕ್ಸು, ರ್ಯಾಂಕ್ಸು, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ತೆಗಿಬೇಕು. ಈ ರೀತಿ ಕೆಲವೊಂದು ವಿಷಯಗಳನ್ನ ಅಳವಡಿಸ್ಕೋಬೇಕು ಅನ್ನೋದು ನನ್ನ ಒಂದು ಈ ವರ್ಷದ ಒಂದು ಗುರಿ. ಸೊ ಹಾಗೆಯೇ ಒಡವೆಗಳನ್ನು ಒಂದು ಸ್ವಲ್ಪ ಒಂದು ವಾರ ಆಗೋಗಿತ್ತು ತೊಳ್ಕೊಂಡು. ಸೊ ಅದಕ್ಕೇ ನನ್ನ ಇಯರಿಂಗ್ ಮತ್ತು ಇದು ಡೈಮಂಡ್ ಮೂಗ್ಬೊಟ್ಟು. ಸೊ ನಾನು ಆಗಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ನಾವು ಹೆಣ್ಮಕ್ಳು ಯಾವತ್ತೂ ಅಷ್ಟೇ ವೀಕ್ಲಿ ಒನ್ಸ್, ಅಟ್ಲೀಸ್ಟ್ ನಿಮ್ಗೆ ಸೈ ಟೈಮ್ ಸಿಗಲಿಲ್ಲ ಅಂದರೆ ಮಂತ್ಲಿ ಒನ್ಸು ನೀವು ಏನು ಡೈಲಿ ವಿಯರ್ ಮಾಡ್ತೀರೋ ಅದನ್ನು ಸ್ನಾನಕ್ಕೂ ಮುಂಚೆ ಬಿಚ್ಚು ಬಿಚ್ಚಿಟ್ಬಿಟ್ಟು ಬೆಚ್ಚಗಿರೋ ನೀರಲ್ಲಿ ಒಂಚೂರು ಶ್ಯಾಂಪೂ ಹಾಕಿ ನೆನೆಸಿಟ್ಬಿಡಿ. ಆಮೇಲೆ ಸುಮ್ಮನೆ ಹೀಗೆ ಬ್ರಷ್ ಹಾಕೋದೇ ಬೇಡ, ಸುಮ್ಮನೆ ಹೀಗಂದ್ರೇ ಅದರಲ್ಲಿರುವ ಕೊಳೆ ಎಲ್ಲ ಹೋಗುತ್ತೆ. ಚಿನ್ನದಲ್ಲಿ ಕೊಳೆಯನ್ನು ನಾವು ಸೇರಿಸ್ಕೋಬಾರ್ದು, ಅದನ್ನೆಲ್ಲ ರಿಮೂವ್ ಮಾಡಿ ಧರಿಸೋವಾಗ ನಮಗೆ ಪಾಸಿಟಿವ್ ಆಗಿ ಒಂದು ವೈಬ್ ಇರುತ್ತೆ. ಸೊ ಇದನ್ನು ನಾನು ತುಂಬ ದಿವಸದಿಂದ ಫಾಲೋ ಮಾಡ್ತಾಯಿದ್ದೀನಿ, ನಿಮಗೂ ಅದೇ ಥರ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಈ ಥರ ಫಾಲೋ ಮಾಡಿದ್ಮೇಲಂತೂ ನನಗೆ ಸ್ವಲ್ಪ ಒಡವೆ ಸೇರಿದೆ, ನಿಮಗೂ ಸೇರಬೇಕು. ಸೊ ಅದು ನಾನು ಈ ಒಂದು ಹೊಸ ವರ್ಷದಲ್ಲಿ ಹೇಳ್ತಾ ಇರುವಂಥ ಒಂದು ಒಳ್ಳೆ ಟಿಪ್ಪು. ನೋಡಿ, ಡೈಮಂಡ್ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ. ಇದು ನಾರ್ಮಲಾಗಿ ಚೆನ್ನಾಗಿ ಹೊಳೆಯುತ್ತೆ, ವಾಶ್ ಮಾಡಿದಾಗ ಇನ್ನೂ ಚೆನ್ನಾಗಿರುತ್ತೆ. ಇದ್ರದ್ದು ತಿರ್ಪ ತುಂಬ ದಪ್ಪ, ಸೊ ಅದಕ್ಕೇ ಕೊಳೆ ಜಾಸ್ತಿ ಸೇರುತ್ತೆ ಅನ್ನೋ ಕಾರಣಕ್ಕೆ ನೆನೆಸಿ ವಾಶ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಈ ಥರ ಮಾಡುವಾಗ ನಮಗೂ ಒಂಥರ ಸ್ಮೆಲ್ ಬರುತ್ತೆ ಕಿವಿಯಲ್ಲಿ, ವಾಲೆ ಹತ್ರ. ಹಾಗೆಯೇ ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ಳೋವಾಗ ನಮ್ಗೆ ಅದು ಬಂದು ಫ್ರೆಶ್ಶಾಗಿ ಫೀಲ್ ಆಗುತ್ತೆ, ಹೊಸ್ದಾಗಿ ತಗೊಂಡಂಗೆ ಫೀಲ್ ಆಗುತ್ತೆ. ಸೊ ಹಾಕ್ಕೊಂಡೆ ನಾನು, ನನಗೊಂಥರ ಖುಷಿ ಅನ್ನಿಸ್ತು. ನನಗೆ ಆಗಾಗ ಚೇಂಜ್ ಮಾಡೋದು, ವಾಶ್ ಮಾಡಿ ಹಾಕ್ಕೊಳ್ಳೋದು ಖುಷಿ. ಹಾಗೆಯೇ ನಾನು ಹೇಳಿದ್ದೆ ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ರಿಂಗ್ಸ್ ಬಂದು ಎರಡು ಕಟ್ಟಾಗಿತ್ತು, ರಿಪೇರಿಗೆ ಕೊಡ್ತೀನಿ ಅಂತ. ಅವ್ರು ನೋಡಿ ನೀಟಾಗಿ ಅಟ್ಯಾಚ್ ಮಾಡಿಸ್ಕೊಂಡು ಬಂದು ಕೊಟ್ಟಿದ್ದಾರೆ ವಿತ್ ಪಾಲಿಶ್.
ಸೊ ಇದರಲ್ಲಿ ಕೂಡ ಸೈಡಲ್ಲಿ ಕೂಡ ಹೋಗಿತ್ತು ನೋಡಿ, ನಾನು ತೋರಿಸ್ತಿದ್ದೀನಲ್ಲ ಇಲ್ಲಿ ಪಾಲಿಶ್ ಹಾಕ್ಸಿ ಹಾಕ್ಸಿದ್ದಾರೆ, ನೀಟಾಗಿ ಅಟ್ಯಾಚ್ ಮಾಡಿಸಿದ್ದಾರೆ. ನಾನು ಮನೆಗೆ ತಂದಮೇಲೆ ಮನೆಯವರು ಅದಕ್ಕೆ ದಾರ ತಂದಿದ್ರು, ನೀಟಾಗಿ ಸುತ್ತ ಸುತ್ತಿದ್ರು ಅವರೇನೆ. ಹಾಗೆ ನನ್ನ ಜುಮ್ಕಾ ಕೂಡ ಇದನ್ನು ನಾನು ಹಾಕೋಕ್ಕೆ ಮನಸ್ಸು ಬರ್ತಿಲ್ಲ, ಇದಕ್ಕೂ ಕೂಡ ರಿಂಗ್ ಒಂದು ಎಕ್ಸ್ಟ್ರಾ ಹಾಕ್ಸಿದ್ದೀನಿ. ಅಂದರೆ ಒಂದು ರಿಂಗ್ ಹೋಗಿತ್ತು, ಅದಕ್ಕೆ ಒಂದು ರಿಂಗನ್ನು ಹಾಕಿದ್ದಾರೆ. ಸೊ ಅವರು ತಗೊಳ್ಳಿ ಮೇಡಮ್ ಬೇರೆ ಹಾಕಿ ಅಂತಂದರು. ಇಲ್ಲ, ನಾನು ತುಂಬ ದಿವಸದಿಂದ ಇದೆ ನನ್ನ ಹತ್ರ, ಅದು ನಾನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ರಿಪೇರ್ ಮಾಡಿಸ್ದೆ. ಆಗ ಮನಿ ಸೇವಿಂಗ್ ಮಾಡಿ ತೊಗೊಂಡಿದ್ದಿದ್ದು. ಸೊ ನಾನು ಈ ವರ್ಷದಲ್ಲಿ ಎಷ್ಟು ಕೂಡಿಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಾನು ಈ ವಿಡಿಯೋ ಬಂದು ನವಂಬರಲ್ಲಿ ಹಾಕಿದ್ದಿದ್ದು. Six month last six month ನಾನು ಎಷ್ಟು ಸೇವ್ ಮಾಡಿದ್ದೆ ಅನ್ನೋದ್ರ ಬಗ್ಗೆ. ಸೊ ಅದರಲ್ಲಿ ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಅದರಲ್ಲಿ ಒಂದು ನನ್ನ ನನ್ನ ಕೈಲಿ ಆದಷ್ಟು ಒಂದು ಒಂದು ಸುಮಾರು ಅಮೌಂಟನ್ನು ಬಂದು ನಾನು ಕೂಡಿಟ್ಟಿದ್ದೆ. ಹಾಗೆ ನವಂಬರ್ ತಿಂಗಳಲ್ಲಿ ಮತ್ತು ಲಾಸ್ಟ್ ಸಿಕ್ಸ್ ಮಂತ್ ಅಂತ ಹೇಳಿ ನವಂಬರ್ ತಿಂಗಳಲ್ಲಿ ಹಾಕಿದ್ದೆ. ಮತ್ತು ನವಂಬರ್ ತಿಂಗಳಲ್ಲಿ ಎಷ್ಟು ಕೂಡಿಟ್ಟಿದ್ದೆ ಅಂತ ಡಿಸೆಂಬರ್ ಫಸ್ಟಲ್ಲೇ ನಾನು ಈ ವಿಡಿಯೋ ಹಾಕಿದ್ದೆ. ಸೊ ಆಲ್ಮೋಸ್ಟ್ ಈ ತಿಂಗ್ ಈ ತಿಂಗಳು ಹೋದ ತಿಂಗಳು ಅಂದ್ಕೊಂಡು ನಾನು ವೀಡಿಯೋಸ್ನ ನಾನು ನಿಮಗೆ ಹೋದ ವರ್ಷ ನಾನು ಪೋಸ್ಟ್ ಮಾಡಿದ್ದೀನಿ. ವೀಡಿಯೋಸ್ ನೋಡಿಲ್ಲ ಅಂದರೆ ನೀವು, ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ, ನೀವು ಹುಡ್ಕೋ ಅಷ್ಟೇನಿರಲ್ಲ. ಸೊ ನಾನು ಎಷ್ಟು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಡವೆ ತಗೊಂಡಿರೋದನ್ನ ಬಿಟ್ಟು ನನ್ನ ವೇಸ್ಟ್ ಖರ್ಚುಗಳನ್ನು ಮಾಡೋದನ್ನ ನಾನು ನಿಲ್ಲಿಸಿದ್ಮೇಲೆ ನಾನೆಷ್ಟು ಕೂಡಿಟ್ಟಿದ್ದೀನಿ. ಸೊ ಒಡವೆ ತೊಗೊಂಡಿರೋದು ಸಪ್ರೇಟ್ ಇರಲಿ, ನಾನು ದುಡ್ಡು ಮಾತ್ರ ಎಷ್ಟು ಕೂಡಿಟ್ಟಿದ್ದೀನಿ ಅಂದರೆ ಹತ್ತತ್ರ ಮೂವತ್ತ ಮೂರು ಸಾವಿರ ಚಿಲ್ಲರೆ ನಾನು ದುಡ್ಡನ್ನು ಕೂಡಿಟ್ಟಿದ್ದೀನಿ. ಒಡವೆ ತಗೊಂಡಿರೋದನ್ನು ಸೇರಿಸಿದ್ರೆ ಇನ್ನೂ ಅದು ಜಾಸ್ತಿ ಆಗುತ್ತೆ. ಬಟ್ ಇದು ಬಂದು ನಾನು ಅಡುಗೆ ಮನೇಲಿ ಉಳಿಸಿರೋದು, ವೇಸ್ಟ್ ಖರ್ಚು ಉಳಿಸಿರೋದು, ನಾನ್ ವೆಜ್ಗಳನ್ನು ಕಡಿಮೆ ಮಾಡಿ ಉಳಿಸಿರುವಂತಹ ದುಡ್ಡಿದು. ಸೊ ಮೂವತ್ತ್ಮೂರು ಸಾವಿರ ಸಮಥಿಂಗ್ ಬಂತು, ಮೂವತ್ತ್ಮೂರು ಸಾವಿರದ ಇನ್ನೂರ ಎಂಬತ್ತೇನೋ ಬಂತು. ಸೊ ಅದನ್ನು ಹಾಗೇ ಪರ್ಸಲ್ಲಿ ಎತ್ತಿಟ್ಟಾಯಿತು. ಹಾಗೆ ನಮ್ಮ ಮನೆಯವ್ರಿಗೆ ಒಂದು ರಿಂಗ್ ಕೊಡಿಸ್ಬೇಕು ಅಂತ ಕರ್ಕೊಂಡೋಗಿ ಒಂದು ರಿಂಗ್ ಕೂಡ ಕೊಡಿಸ್ದೆ ನಾನು ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿಗೆ. ಸೊ ಅವ್ರಿಗೆ ನಾನು ಯಾವುದೇ ರೀತಿ ಒಡವೆಗಳು ಕೊಡಿಸಿರಲಿಲ್ಲ, ಅದಕ್ಕೇ ಒಂದು ಗುರ್ತಾಗಿರಲಿ ಅಂತ ಹೇಳಿ ನನ್ನ ಗೋಲ್ಡ್ ಚಿಟ್ ಸೇವಿಂಗ್ಸಲ್ಲಿ ನಾನು ಲಲಿತದಲ್ಲಿ ಹಾಕಿದಂತಹ ಚಿಟ್ಟಲ್ಲಿ ಒಂದು ರಿಂಗ್ ಕೂಡ ಕೊಡಿಸ್ದೆ. ಹೋದ ವರ್ಷ ನಾನು ಮಾಡಿದಂತಹ ಒಂದು ಅರ್ನಿಂಗ್ಸ್ನ ನಾನು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇದು ನಿಮಗೆ ಒಂದು ಒಳ್ಳೆ ಮೋಟಿವ್ ಆಗಿರುತ್ತೆ ಫ್ಯೂಚರ್ಗೆ, ದುಡ್ಡು ಕೂಡಿಡಬೇಕು. ಯಾಕಂದರೆ ತುಂಬ ಜನ ನನ್ನ ವಿಡಿಯೋ ನೋಡಿ ಅದನ್ನು ಫಾಲೋ ಮಾಡಿದ್ದೀರಾ ಕೂಡ, ನನಗದು ತುಂಬ ಖುಷಿ ಇದೆ. ಸೊ ಅವ್ರಿಗೆ ನಾನೊಂದು ಗಿಫ್ಟನ್ನು ಕೊಡಿಸಿದ್ದೆ, ಒಂದು ರಿಂಗ್ ಕೊಡಿಸಿದ್ದೆ ಒಂದು. ಸೊ ಈ ವಿಡಿಯೋ ನಾನು ನಿಮಗೆ ಎಂಡ್ ಸ್ಕ್ರೀನಲ್ಲಿ ಅದನ್ನು ಕೊಡ್ತೀನಿ ನೋಡಿ, ಎಷ್ಟು ಗ್ರಾಮ್ಸ್ ಇದೆ, ಎಷ್ಟು ದುಡ್ಡಾಯಿತು, ನಾನು ಅದಕ್ಕೆ ಎಷ್ಟು ಪೇ ಮಾಡಿದೆ ಈ ರಿಂಗ್ಗೆ ಅನ್ನೋದ್ರ ಬಗ್ಗೆ. ಸೊ ಒಂದೊಂದು ಅಷ್ಟೇ ಎಲ್ಲನೂ ಕೂಡಿಟ್ಟು ಮಾಡಿರುವಂಥ ವಿಷಯಗಳು. ನಾನು ತಿಂಗಳಿಗೆ ಐದು ಸಾವಿರ ಚಿಟ್ಟಲ್ಲಿ ಕಟ್ತಾ ಇದ್ದಿದ್ದು, ತುಂಬ ದುಡ್ಡನ್ನು ಉಳಿಸಿ ವೇಸ್ಟ್ ಖರ್ಚುಗಳನ್ನು ಮಾಡಿದೆ ಕಟ್ಟಿ ನಾನು ಒಂದು ಹನ್ನೊಂದು ಕಂತು ಕಟ್ಟಿ ಅದನ್ನು ಅವ್ರಿಗೆ ರಿಂಗನ್ನು ಕೊಡಿಸಿದ್ದಿದ್ದು. ಸೊ ಆ ರಿಂಗು ನನಗೆ ಒಂದು ರೀತಿ ಅವ್ರಿಗೆ ಕೊಡಿಸಿದ್ದೀನಲ್ಲ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಸೊ ನಾನು ತುಂಬ ವಿಷಯಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮಾಡಿದೆ. ಮನಿ ಸೇವ್ ಮಾಡೋದ್ರಲ್ಲಾಗ್ಬೋದು, ಒಡವೆ ತೊಗೊಳೋದ್ರಲ್ಲಾಗ್ಬೋದು, ನನಗೆ ತಗೊಳ್ಳೋದ್ರಲ್ಲಾಗ್ಬೋದು. ಸೊ ದೇವ್ರ ಕೃಪೆಯಿಂದ ಒಂದೊಂದು ಒಂದೊಂದು ನನಗೆ ಒಣಗುಡ್ತಾ ಬಂತು. ಎರಡು ಸಾವಿರದ ಇಪ್ಪತ್ತ್ಮೂರು ಅನ್ನೋದು ಒಂದು ರೀತಿ ಬ್ಲೆಸ್ಸಿಂಗ್ ಅನ್ಬೋದು.
ಸಬ್ಸ್ಕ್ರೈಬರ್ ಜಾಸ್ತಿ ಆಗೋದಾಗ್ಬೋದು, ಇಲ್ಲ ವ್ಯೂಸ್ ಬರೋದಾಗ್ಬೋದು, ಇಲ್ಲ ಅರ್ನಿಂಗ್ಸ್ ಮಾಡೋದಾಗ್ಬೋದು, ಎಲ್ಲನೂ. ಹಾಗೆ ನನಗೆ ಅಂತ ನಾನು ತೊಗೊಂಡಿದ್ದು ಬಂದು ಒಂದು ಒಂದು ವಾಲೆ. ಸೊ ಇದು ಬಂದು ಹದಿನಾರು ಗ್ರಾಮ್ ಇದೆ. ಸೊ ನನಗಿದೊಂದು ಖುಷಿ, ಯಾಕಂದರೆ ಇದು ನನ್ನ ಸೇವಿಂಗ್ಸಲ್ಲಿ ನಾನು ತೊಗೊಂಡಂಥ ಇಯರಿಂಗ್ ಇದು. ಹಾಗೆಯೇ ಒಂದು ಚಿಕ್ಕದಾಗಿ ಒಂದು ಒಂದೂವರೆ ಗ್ರಾಮಲ್ಲಿ ರಿಂಗ್ ಕೂಡ ತೊಗೊಂಡಿದ್ದೆ. ಎಲ್ಲ ನಾನು ನಿಮಗೆ ಶೇರ್ ಮಾಡಿದ್ದೀನಿ, ವೀಡಿಯೋಸ್ ಇದೆ. ಸೊ ಇದೆಲ್ಲನೂ ನನ್ನ ಒಂದು ಖುಷಿ. ಒಂದು ಎಪ್ಪತ್ತೆರಡು ಸಾವಿರ ಆಯಿತು ಇದು. ಇದು ಈ ಇಯರಿಂಗ್ ಬಂದು ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಎಲ್ಲೇ ಹಾಕ್ಕೊಂಡೋಗ್ಲಿ ತುಂಬ ಜನ ಗಮನಿಸ್ತಾರೆ, ಯಾಕಂದರೆ ನಾನು ಯುನಿಕ್ಕಾಗಿ ಮಾಡಿಸ್ಕೊಂಡಿದ್ದಂಥ ಡಿಸೈನ್ ಇದು. ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಒಂದೇ ಡಿಸೈನ್ ಇರುತ್ತೆ, ಆದರೆ ನಾನು ಬಂದು ತುಂಬ ಯುನಿಕ್ಕಾಗಿ ಯೋಚನೆ ಮಾಡಿ ಇದು ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ನಮ್ಮ ಹತ್ರ ಇರೋದೇ ಸಿಮಿಲರ್ ಆಗಿರಬಾರ್ದು ಅಂತ ಮಾಡಿಸ್ಕೊಂಡಂತಹ ಇಯರಿಂಗು. ಇದು ಹಾಕ್ಕೊಂಡಾಗೆಲ್ಲ ಒಂದು ಡಿವೈನ್ ಫೀಲ್ ಬರುತ್ತೆ. ಫೇಸ್ ನೋಡುವಾಗ ತುಂಬಾ ಆ್ಯಂಟಿಕ್ಕಾಗಿ ಇರುವಂಥ ವಾಲೆ ಹಾಕ್ಕೊಳ್ಳುವಾಗ ಫೇಸ್ ತುಂಬ ಚೆನ್ನಾಗಿ ಗ್ಲೋಯಿಂಗಾಗಿ ಕಾಣಿಸುತ್ತೆ. ಸೊ ಈ ರೀತಿ ಒಂದೊಂದು ಯೋಚನೆ ಮಾಡಿ ಹಿಂದೆ ಮುಂದೆ ನೋಡಿ ತಗೊಳ್ಳೋದಾ ಬೇಡವಾ ಅಂತ ಕೆಲವೊಂದು ವಿಷಯಗಳು ನಿರ್ಧಾರ ಮಾಡುವಾಗ ತುಂಬ ಯೋಚನೆ ಮಾಡಿದ್ದೀನಿ. ಒಂದು ದಿವಸ ಎರಡು ದಿವಸ ಯೋಚನೆ ಮಾಡಿ ಕೆಲವೊಂದು ವಿಷಯಗಳನ್ನ ಮಾಡಿದ್ದೀನಿ. ಸೊ ಇದೆಲ್ಲ ತುಂಬಾ ಮುಖ್ಯ ನಮ್ಮ ಲೈಫಲ್ಲಿ. ಒಂದು ಏನೇ ತೊಗೊಳ್ಳುವಾಗ ತಗೊಳ್ಳುವಾಗ ಒಂದು ಡ್ರೆಸ್ ತೊಗೊಳ್ಳುವಾಗಲೂ ಹಿಂದೆ ಮುಂದೆ ಯೋಚನೆ ಮಾಡಿ, ಇದು ನೀವು ದಿನ ಹಾಕೋತೀರಾ, ಡೈಲಿ ಡೈಲಿ ವಿಯರ್ಗಿದು ಚೆನ್ನಾಗಿರುತ್ತಾ, ಇಲ್ಲ ಅಕೇಶನ್ಸ್ಗೆ ಚೆನ್ನಾಗಿರುತ್ತಾ, ಇಲ್ಲ ತೆಗೆದು ನಾವು ಬೀರುನಲ್ಲಿ ಎತ್ತಿಟ್ಬಿಡ್ತೀವ, ವರ್ಷ ಆದಮೇಲೆ ನೋಡ್ತೀವ, ಈ ರೀತಿ ಕೆಲವೊಂದು ಸ್ಯಾರೀಸ್ ಎಲ್ಲ ನಾನು ಹಾಗೆ ಮಾಡ್ಕೊಂಡು ಬಂದೆ. ಅದಕ್ಕೇ ಈ ಸಲ ಜಾಸ್ತಿ ಕಾಸ್ಟ್ಲಿ ಸ್ಯಾರೀಸ್ ತೊಗೊಳ್ಳಿಲ್ಲ, ಯಾವುದೇ ರೀತಿ ನಾನು ವೇಸ್ಟ್ ಖರ್ಚುಗಳು ಬಟ್ಟೆಗಳಿಗೆ ಮಾಡಲಿಲ್ಲ, ದುಂದು ವೆಚ್ಚ ಮಾಡಲಿಲ್ಲ. ಸಿಂಪಲ್ ಸಿಂಪಲ್ಲಾಗಿ ಆದಷ್ಟು ನನ್ನ ಸೇವಿಂಗ್ಸ್ ಎಲ್ಲನೂ ಮನಿ ಸೇವಿಂಗಿಗೂ ಮತ್ತು ಗೋಲ್ಡ್ ತಗೊಳ್ಳೋದಕ್ಕೂ ನಾನು ಜಾಸ್ತಿ ಯೋಚನೆ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಲೈಫಲ್ಲಿ ಇದೇ ಥರ ನಿರ್ಧಾರಗಳನ್ನು ಮಾಡಿದ್ರೆ ಒಳ್ಳೆಯದು ಅನ್ಕೋತೀನಿ. ಯಾಕಂದರೆ ನಾವು ಇನ್ನೊಬ್ಬರನ್ನ ನೋಡ್ತೀವಿ, ಅವ್ರು ಅದು ತೊಗೊಂಡ್ರು ಇದು ತೊಗೊಂಡ್ರು ಅಂತ ಖುಷಿ ಪಡ್ತೀವಿ. ಒಂದೊಂದು ಟೈಮಲ್ಲಿ ಹೊಟ್ಟೆ ಕಿಚ್ಚು ಕೂಡ ನಮಗೆ ಬಂದೇ ಬರುತ್ತೆ, ಅಯ್ಯೋ ನೋಡು ಅವ್ರು ತೊಗೊಂಡ್ರು ನಾವು ತೊಗೊಂಡಿಲ್ವಲ್ಲ ಅನ್ನೋ ಥರ. ಸೊ ಎಲ್ಲನೂ ನಮ್ಮ ಕೈಯಿಂದ ಸಾಧ್ಯ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ತುಂಬ ಜನರಿಗೆ ಪಾಠ ಕಲಿಸಿರತ್ತೆ, ತುಂಬ ಜನರಿಗೆ ಒಳ್ಳೇದು ಹೇಳ್ಕೊಟ್ಟಿರುತ್ತೆ, ತುಂಬ ಜನರು ನಮ್ಮ ಲೈಫಲ್ಲಿ ಬಂದು ಒಳ್ಳೇದನ್ನ ಹೇಳ್ಕೊಟ್ಟಿರ್ತಾರೆ, ತುಂಬ ಜನ ಬಂದು ನಮಗೆ ಲೆಸನ್ಸ್ನ ಹೇಳ್ಕೊಟ್ಟಿರ್ತಾರೆ ಯಾವ ರೀತಿ ಲೈಫ್ ಲೀಡ್ ಮಾಡಬೇಕು ಅಂತ. ಸೊ ಅನುಭವಗಳನ್ನು ಅನುಭವಗಳನ್ನು ಇಟ್ಟು, ನೀವು ಪಟ್ಟಂಥ ಕಷ್ಟವನ್ನು ಇಟ್ಟು ನಿಮ್ಮ ಮುಂದಿನ ಫ್ಯೂಚರ್ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ ಅದನ್ನು ಒಂದು ಒಳ್ಳೆ ರೀತಿಯಾಗಿ ನೀವು ಅಳವಡಿಸ್ಕೊಂಡು ಹೋದ್ರಿ ಅಂದರೆ ಖಂಡಿತವಾಗ್ಲೂ ಲೈಫ್ ಬಂದು ಬೆಟರಾಗಿರುತ್ತೆ. ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಡೆದಂತಹ ಬರ್ತ್ಡೇ ಕೂಡ ಹಾಗೇನೆ, ಯಾವಾಗಲೂ ಅಷ್ಟೇ ನಾರ್ಮಲಾಗಿ ಸಿಂಪಲ್ಲಾಗಿ ಇರ್ತಿದ್ದೆ. ಬಟ್ ಈ ಸಲ ಒಂದು ಸ್ವಲ್ಪ ಮನೆಯವರು ಡ್ರೆಸ್ ಕೊಡಿಸಿದ್ದಾಗ್ಬೋದು, ಇಲ್ಲ ಸೆಲೆಬ್ರೇಷನ್ ಆಗ್ಬೋದು, ಒಂಥರ ಚೆನ್ನಾಗಿ ಖುಷಿ ಖುಷಿ ಅನ್ನಿಸ್ತು. ಒಂದು ರೀತಿ ನಾನೇ ನನ್ನನ್ನು ಚೇಂಜಸ್ನ ನೋಡಿದೆ ನನ್ನ ಬರ್ತ್ಡೇ ದಿವಸ. ಒಂದು ಡ್ರೆಸ್ಸೇ ನಮಗೆ ಒಂದು ನಮಗೆ ಎಷ್ಟೊಂದು ಚೇಂಜಸನ್ನು ಕೊಡುತ್ತೆ ಅನ್ನುವಾಗ ನಮ್ಮ ಲೈಫಲ್ಲಿ ನಾವು ತಗೊಳ್ಳುವಂತಹ ನಿರ್ಧಾರ ಕೂಡ ನಮಗೆ ಒಂದು ಒಳ್ಳೆಯ ಲೈಫನ್ನು ಅಳವಡಿಸಿ ಕೊಡುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಯಾವಾಗಲೂ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಒಂದು ಮೋಟಿವ್ ಆಗಿರುತ್ತೆ ಅನ್ಕೋತೀನಿ. ನಿಮ್ಮ ನೀವು ಏನೇನೆಲ್ಲ ಮಾಡಿದ್ರಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನ ಮರಿಬೇಡಿ. Take care. Video ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಬಾಯ್.